ಡೈಲ್ ನಮಸ್ಕಾರ ನಿನ್ನೆಲ್ಲರಿಗೂ ಗೊತ್ತಿರೋ ಹಾಗೆ ಸಾಹಸಿ ವಿಷ್ಣುವರ್ಧನ್ ವಿಶ್ಣುವರ್ಧನವರು ನಾನು ಸ್ವಲ್ಪ ಕ್ಲೋಸ್ ಆಗಿದ್ವಿ ಹಾಗಾಗ ಮೀಟ್ ಮಾಡಿ ಕಾಫಿ ಕುಡಿತಾ ಹರಟೆ ಹೊಡೆಯೋದು ಒಂದಿನ ಸಾರ್ ಫೋನ್ ರಮೇಶ್ ಏನು ಮಾಡ್ತಿದ್ದೀರಾ ಶೂಟಿಂಗಿಗೆ ಇಲ್ಲ ಸರ್ ಶೂಟಿಂಗ್ ಇಲ್ಲ ಸರಿ ಬನ್ನಿ ನಾಲ್ಕು ಗಂಟೆಗೆ ಸುಮ್ಮನೆ ಕಾಫಿ ಕುಡಿಯೋಣ ಮಾತಾಡೋಣ ಸರಿ ಸರ್ ಆಮೇಲೆ ಆಮೇಲೆ ಸರ್ ಅದೂ ಫುಲ್ ರಿಲೀಸ್ ಆಗಿದೆಯಂತಲ್ಲ ನೋಡಿದ್ರಾ ಯಾವುದು ಸರ್ ಅದಾದ್ರೆ ಕನ್ನಡ ಫಿಲ್ಮ್ ಸೂಪರ್ ಹಿಟ್ ಅಂತ ಅಲ್ವ ಹಾಂ ಹೌದು ಸರ್ ಹೌದು ಸರ್ ನಾನು ನೋಡಿಲ್ಲ ಸರ್ ಹಾಂ ಒಂದು ಕಸ ನೋಡಿ ಆ ಫಿಲ್ಮ್ ನೋಡ್ಬಿಟ್ಟು ಬನ್ನಿ ಅದ್ರ ಬಗ್ಗೆ ಮಾತಾಡೋಣ ಅಂದರು ಇವ್ರು ಹೇಳಿದ್ರಿಟ್ಟು ನಾನು ಅರ್ಜೆಂಟಾಗಿ ಥಿಯೇಟ್ರಿಗೆ ಹೋಗಿ ಆ ಫಿಲ್ಮ್ನ ನೋಡಿ ಆಗಿತ್ತು ಫಿಲಮು ಸಾರ್ ಮನೆಗೆ ಕಾಫಿ ಕುಡಿತಾ ಕುಡಿತಿ ಹಾಂ ಹೆಂಗಿತ್ತು ಫಿಲಮು ಚೆನ್ನಾಗಿದೆ ಸರ್ ಏನು ಚೆನ್ನಾಗಿತ್ತು ಮ್ಯೂಸಿಕ್ ಸೂಪರ್ ಸರ್ ಆಮೇಲೆ ಡೈರೆಕ್ಷನ್ ತುಂಬ ಚೆನ್ನಾಗಿ ಆಮೇಲೆ ಎಲ್ಲ ಚೆನ್ನಾಗಿತ್ತು ಯಾರೋ ಹೊಸಬರಲ್ಲ ಮಾಡಿದಾರಂತೆ ಹೌದು ಸರ್ ಕೆಲವು ಹುಡುಗರೆಲ್ಲ ಮಾಡಿದ್ದಾರೆ ಚೆನ್ನಾಗಿ ಮಾಡಿದ ಸರ್ ಯಾರು ಚೆನ್ನಾಗಿ ಮಾಡಿರೋದು ಸರ್ ಒಬ್ಬ ಹುಡುಗ ಸರ್ ಅದೇ ಧಾರವಾಡ ಆಕ್ಸಿಡೆಂಟ್ ಇದೆ ಸರ್ ಆ ಹುಡುಗ ತುಂಬಾ ಚೆನ್ನಾಗಿ ಮಾಡಿದ್ದಾನೆ ಸರ್ ಹಾಂ ಯಾರು ಏನು ಸರ್ ಅನಿರುದ್ಧ ಸಂತೆ ಎಸ್ ಸರ್ ಅನಿರುದ್ಧ ಜಕ್ಕ ಸರ್ ಹಾಂ ಚೆನ್ನಾಗಿ ಮಾಡಿದರಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್ ಒಳ್ಳೆ ಭವಿಷ್ಯ ಇದೆಯಾ ಸೂಪರ್ ಸರ್ ನಾನು ಅವ್ರು ಕೇಳೋ ಪ್ರಶ್ನೆಗೆಲ್ಲ ಸಿನ್ಸಿಯರ್ ಆಗಿ ಇನ್ನೊಂದು ಉತ್ತರ ಹೇಳ್ತಾ ಇದ್ದೀನಿ ಅವರು ಅವರ ಬಾವಿ ಅಳಿಯನ ಬಗ್ಗೆ ಡಾಟಾ ಕಲೆಕ್ಟ್ ಮಾಡ್ತಿದ್ದಾರೆ ಅಂತ ಆಮೇಲೆ ಗೊತ್ತಾಯ್ತು ನನಗೆ ಆಮೇಲೆ ಗೊತ್ತಾಯ್ತು ಕೀರ್ತಿ ಕೀರ್ತಿ ಇಸ್ ಆಫ್ ಕೋರ್ಸ್ ಬಹಳ ವಿಷ್ಣು ಸರ್ ಮನೆಯಲ್ಲಿ ಹೋದಾಗಲ್ಲ ನನಗೆ ವಿಷ್ಣು ಸರ್ ಕಾಸ್ಟ್ಯೂಮ್ಸ್ ಅಂದರೆ ಬಹಳ ಇಷ್ಟ ಅದನ್ನೆಲ್ಲ ಡಿಸೈನ್ ಮಾಡ್ತಿದ್ದು ಕೀರ್ತಿ ಕೀರ್ತಿ ಮದುವೆ ಆಗ್ತಿರೋ ಹುಡುಗ ಈ ಅಡಿ ಆ ಚಿತ್ರ ಅದು ಚಿತ್ರದಲ್ಲಿ ಅದ್ಭುತವಾದಂತಹ ಮಾಡಿದಂತಹ ಇಷ್ಟು ರಿಮೆಂಬರ್ ದಟ್ ಅನಿ ಅವತ್ತಿಂದ ಅನಿರುದ್ಧ ಕೀರ್ತಿ ಅಂದ್ರೆ ವಂಡರ್ಫುಲ್ ಕಿಡ್ಸ್ ನಮ್ಮ ಜ್ಯೇಷ್ಠ ಶ್ಲೋಕ ಅವರೆಲ್ಲ ಬೆಳೆದ್ರನ್ನೆಲ್ಲ ಕಣ್ಣಾರ ನೋಡಿದ್ದೀವಿ ಬೀನ್ ಫ್ರೆಂಡ್ಸ್ ಫಾರ್ ಸಚ್ ಅ ಲಾಂಗ್ ಲಾಂಗ್ ಟೈಮ್ ಇವತ್ತು ಅವರ ಈ ಶರ್ ಚಿದಂಬರ ಟ್ರೈಲರ್ ರಿಲೀಸ್ ಮಾಡೋದು ಬಹಳ ಖುಷಿ ಆಗ್ತದೆ ಇನ್ನು ಬ್ಲಾಕ್ ಕಾಮಿಡಿ ಅಂತ ಹೇಳಿದ್ರು ನನಗೆ ಅನಿ ಟೈಮಿಂಗ್ ಬೇಗಿದೆ ನಾನು ಅವ್ರಿಗೆ ರಾಮಶ್ಯಮ ಬಾಮ ಡೈರೆಕ್ಟ್ ಮಾಡಿದೀನಿ ರಾಮಶ್ಯಮ ಬಾಮ ಡೈರೆಕ್ಟ್ ಮಾಡಿದಾಗ ಒಂದು ಕಡೆ ಕಮಲಹಸ ಇನ್ನೊಂದು ಕಡೆ ಊರು ಋಷಿ ಈ ಕಡೆ ಶ್ರುತಿ ಇವ್ರ ಜೊತೆ ಎಲ್ಲ ಕ್ಲೈಮ್ಯಾಕ್ಸ್ ಮಾಡಬೇಕು ಸೊ ನನಗೆ ಬೇಕಾಗಿರೋ ಆಕ್ಟರ್ಗೆ ಪರ್ಫೆಕ್ಟ್ ಕಾಮಿಡಿ ಟೈಮ್ ಇರಬೇಕು ಬಹಳ ನೀಟಾಗಿ ಮಾಡಬೇಕು ಎಕ್ಸ್ಟ್ರಾ ಟೇಕ್ಸ್ ಕೊರವಾಗಿಲ್ಲ ಅದನ್ನೆಲ್ಲವನ್ನು ಸ್ಯಾಟಿಸ್ಫೈ ಮಾಡಿದವರು ಅಂದ್ರೆ ಅನಿಲು ಬಹಳ ಬ್ಯೂಟಿಫೈ ಮಾಡಿದ್ರು ನೀವೆಲ್ಲರೂ ನೋಡಿದಿರಿ ರಾಮಶ್ಯಮ ನಂತರ ನಾನು ಸತ್ಯವಾನ್ ಸಾವಿತ್ರಿ ಮಾಡಿದ ಎಗೇನ್ ಒಂದು ವೆರಿ ಪವರ್ಫುಲ್ ರೋಲ್ ಇತ್ತು ಆ ಕಾಮಿಡಿಯಲ್ಲಿ ಅದನ್ನು ಅದ್ಭುತವಾಗಿ ಮಾಡಿದ್ರು ಈಗ ಐ ಆಮ್ ವೆರಿ ಹ್ಯಾಪಿ ಟು ಸಿ ಇಟ್ಸ್ ಅ ಬ್ಲಾಕ್ ಕಾಮಿಡಿ ಪರ್ಫೆಕ್ಟ್ ಆಗಿ ಸೂಟ್ ಆಗಿರುತ್ತೆ ನನಗೆ ಡೆಫಿನೆಟ್ಲಿ ಚೆನ್ನಾಗಿರುತ್ತೆ ಅನ್ಸುತ್ತೆ ಅಂಡ್ ಈ ಟ್ರೈಲರ್ ಅನ್ನು ಇಟ್ಸ್ ಲೈಕ್ ಈಗ ನಾವು ಯಾರೋ ಮೀಟ್ ಮಾಡಿದ್ರೆ ಹಾಯ್ ನಾನು ರಮೇಶ್ ಅವ್ರಿಗೆ ಅಂದರೆ ನೀವು ಶೇಕ್ ಹ್ಯಾಂಡ್ಸ್ ಈ ಹ್ಯಾಂಡ್ ಶೇಕ್ ಇದೆಯಲ್ಲ ಆ ಥರ ಒಂದು ಟ್ರೈಲರ್ ಅನ್ನೋದು ಇಟ್ ಇಸ್ ಹೌ ಯು ಇಂಟ್ರೊಡ್ಯೂಸ್ ಯೋರ್ ಸೆಲ್ಫ್ ಟು ದ ಆಡಿಯನ್ಸ್ ಇದು ಆಡಿಯನ್ಸ್ಗೆ ಸಿಗುವಂತಹ ಮೊದಲನೇ ಹ್ಯಾಂಡ್ ಶೇಕ್ ಒಂದು ಚಿತ್ರದ ಬಗ್ಗೆ ಒಂದು ಫಸ್ಟ್ ಇಂಪ್ರೆಷನ್ ಮೊದಲನೇ ಅನಿಸಿಕೆ ಫಾರ್ಮ್ ಅಥವಾ ಒಂದು ಟ್ರೈಲರ್ ಇಂದ ಹಾಗಾಗಿ ಟ್ರೈಲರ್ ಬಹಳ ಮುಖ್ಯ ಆಗುತ್ತೆ ಅದೇ ಮುಖ್ಯವಾದ ಇನ್ವಿಟೇಷನ್ ಆಗಿದೆ ಈ ಚಿತ್ರಗಳನ್ನ ಕಾರಣ ನೋಡುವಾಗ ಟ್ರೈಲರ್ ಆಗುತ್ತೆ ಅದನ್ನ ನೋಡಿದಾಗ ಏನ್ ಏನ್ ನಂಗೆ ಇಷ್ಟ ಆಗ್ತದೆ ಇವರು ಎಲ್ಲೂ ನೋಡಿ ಇಲ್ಲಿ ನೋಡಿ ಇದು ಸ್ಮಾಲ್ ಸೆಟ್ ಅಪ್ ಅಂತ ಅನಿಸ್ಬೋದು ಬಟ್ ಅದೊಂದು ಥಿಂಕಿಂಗ್ ಆ ಡಿಸೈನ್ ನೋಡಿ ಈ ಫಾಲ್ಟ್ ನೋಡಿ ಎಲ್ಲರ ಹಿಂದೆ ಯಾರು ಯೋಚನೆ ಮಾಡ್ತಿದ್ದಾರೆ ದರ್ ಇಸ್ ಅಂತ ಅನ್ಸುತ್ತೆ ಐ ತಿಂಕ್ ಇಟ್ಸ್ ಯು ಈ ಕಾಂಪೇರ್ ಮಾಡಿದಾಗ ಗೊತ್ತಾಗ್ತಿದೆ ಆ ಡೈರೆಕ್ಟರ್ ಬಹಳ ಮುಖ್ಯ ಮೈಂಡ್ ಅದನ್ನ ಅದ್ಭುತ ಮಾಡಿದ್ದಾರೆ ಅನ್ಸುತ್ತೆ ಆ್ಯಂಡ್ ಟು ಟಾಪ್ ಇಟ್ ಆಲ್ ಕಾಸ್ಟ್ ಸೋ ನೈಸ್ ಸ್ವೀಟ್ ಸ್ಪೈಸಿ ಇಬ್ರು ಹೀರೋಯಿನ್ಸ್

ಶಿವಮಣಿ ಅವರು ಇವರು ಎಂತ ಶಾರ್ಟ್ಸ್ ಗೊತ್ತ ಶಿವಮಣಿ ಡೈರೆಕ್ಟರ್ ಆಗಿದ್ದ ಕಾಲದಲ್ಲಿ ಶಿವಮಣಿ ಶಾರ್ಟ್ಸ್ ಬಗ್ಗೆ ಡಿಸ್ಕಷನ್ ಆಗುದು ಅಷ್ಟು ಅದ್ಭುತವಾದ ಡೈರೆಕ್ಟರ್ ಶಿವಮಣಿ ಒಳ್ಳೆ ರೋಲ್ ಮಾಡಿದ ಗೊತ್ತಾಯ್ತು ಟು ಆಲ್ ದಕ್ಟರ್ಸ್ ಟು ದಂಟರ್ ಗ್ರೂಪ್ ಆಲ್ ದ ಬೆಸ್ಟ್ ಆಲ್ ದ ಬೆಸ್ಟ್ ಆಲ್ ದ ಬೆಸ್ಟ್ ಒಳ್ಳೆದಾಗಲಿ ಕೊನೆಗೆ ಏನೇ ಮದುವೆ ಏನೇ ಗ್ರ್ಯಾಂಡ್ನೆಸ್ ಏನೇ ಇರಲಿ ಕೊನೆಗೆ ಊಟ ಚೆನ್ನಾಗಿ ಅಲ್ವಾ ಮದುವೆ ಊಟ ಸೂಪರ್ ಅಪ್ಪ ಅಂತ ಹೇಗೆ ಊಟದ ರುಚಿ ಡಿಸೈನ್ ಮಾಡ್ತೋ ಅದೇ ತರ ಕೊನೆಗೆ ಆ ಅಲ್ಲಿ ಆ ಜನ ನೋಡಿದಾಗ ಒಂದು ಸೂಪರ್ ರುಚಿ ಕೊಡುವಂತ ಚಿತ್ರ ಆಗಲಿ Chef Sidombra, good luck to the entire team. Good luck, good luck. Thank you, thank you, sir. Thank you, sir.